ಮುದ್ದೇಬಿಹಾಳದಲ್ಲಿ GST ಉಳಿತಾಯದ ಉತ್ಸವ ಸಂಭ್ರಮಾಚರಣೆ.
बोलो भारत माता की, बोलो भारत माता की, नरेंद्र मोदी की, भारतीय जनता ಪಾರ್ಟಿಗೆ.
ಹೆಮ್ಮೆಯ ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿ ಅವರ ಸರ್ಕಾರವು ನಾಗರಿಕ ದೇವೋಭವ ಎಂಬ ಅದ್ಭುತ ಘೋಷಣೆಯೊಂದಿಗೆ GST ದರವನ್ನು ಇಂದಿನಿಂದ ಕಡಿತಗೊಳಿಸುವ ಕ್ರಾಂತಿಕಾರಕ ನಿರ್ಧಾರ ಕೈಗೊಂಡಿರುವ ಹಿನ್ನೆಲೆಯಲ್ಲಿ ಮುದ್ದೇಬಿಹಾಳ ನಗರದಲ್ಲಿ ಸಾರ್ವಜನಿಕ ಬಂಧುಗಳಿಗೆ ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ಇಂದಿನಿಂದ ಆರಂಭವಾಗಿರುವ ನವರಾತ್ರಿ ಉತ್ಸವದೊಂದಿಗೆ ಮಾನ್ಯ ಪ್ರಧಾನಿಗಳು ಘೋಷಿಸಿದ GST ಉಳಿತಾಯ ಉತ್ಸವದ ಘೋಷಣೆ ದೇಶದ ಮೂಲೆ ಮೂಲೆಗಳಲ್ಲೂ ಮೊಳಗುತ್ತಿದೆ. ನಾಗರಿಕ ಬಂಧುಗಳೆಲ್ಲರೂ ಉತ್ಸವದಲ್ಲಿ ಪಾಲ್ಗೊಂಡು GST ದರ ಇಳಿಕೆಯಾಗಿರುವ ಕುರಿತು ನೆರೆಹೊರೆಯವರೊಂದಿಗೆ ಮಾಹಿತಿ ಹಂಚಿಕೊಂಡು ಸುಲಲಿತ ಜೀವನ ನಡೆಸುವ ಮೂಲಕ ಸ್ವದೇಶ ಉತ್ಪನ್ನಗಳನ್ನು ಬಳಸಿ ಬೆಂಬಲಿಸುವ ಸಂಕಲ್ಪ ಮಾಡಬೇಕೆಂಬ ಕರೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಂಡಲ ಪ್ರಧಾನ ಕಾರ್ಯದರ್ಶಿ ಸಂಜೀವ್ ಬಾಗೇವಾಡಿ, ಕಾರ್ಯಕರ್ತರು ಮತ್ತು ಹಿರಿಯರಾದ ಪ್ರಭು ಕಡಿ, BP Kulkarni, Shrishail Dodmani, Manik Dandavati, Ravindra Biradar, Somanagouda Biradar Nadahalli, doctor Veeresh Patil, Mallanna Tangadagi, Sanganagouda Patil, Parasu Nalatwad, Somanagouda Patil, Nagesh Kaudimatti, Ravikumar Talikoti, Anil Rathod, Shivaraj Rathod, Pavan Rathod ಸೇರಿದಂತೆ ಪಕ್ಷದ ಪ್ರಮುಖರು, ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
60 ವರ್ಷಗಳಿಂದ ಆಗ್ಲಿಕ್ಕೆ ಬಂದದ. ಇತ್ತೀಚಿನ 14 ವರ್ಷ, 11 ವರ್ಷಗಳ ಮೇಲ್ಪಟ್ಟು ಭಾರತೀಯ ಜನತಾ ಪಾರ್ಟಿ ಮೊದಲು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ್ಮೇಲೆ ಇಡೀ ಜಗತ್ತಿನಲ್ಲೇ ನಮ್ಮ ಭಾರತ ದೇಶಕ್ಕೆ ಮನ್ನಣೆ ಕೊಡುವಂತ ರೀತಿಯಲ್ಲಿ ಬೆಳೆಸ್ಲಿಕ್ಕೆ ಅಷ್ಟರಲ್ಲಿ ನಮ್ಮ ದೇಶದ ಬಡವರನ್ನು ಅವ್ರು ಮರ್ತಿಲ್ಲ ಅವರು. ಆದ್ರೆ ಇವತ್ತು ಬೇರೆ ಪಕ್ಷಗಳು, ಕಾಂಗ್ರೆಸ್ ಪಕ್ಷ ಏನ್ ಮಾಡ್ಲಿಕ್ಕಂದ್ರೆ ಕೇವಲ ಮೂಗಿಗೆ ತುಪ್ಪ ಒರೆಸೋ ಕೆಲಸ ಮಾಡ್ಲಿಕ್ಕಂತದ. ಅದನ್ನ ತಿಳ್ಕೊಂಡು ಏನು ಕೆಲವು ಜನ ಏನ ಇವತ್ತೇನ ಗ್ಯಾರಂಟಿ ಯೋಜನೆ ಇರ್ಬೋದು, ಬೇರೆ ಬೇರೆ ಸಮಾಜ ಅಲ್ಪಸಂಖ್ಯಾತರ ಮೇಲೆ ಎತ್ತೋದಿರ್ಬೋದು, ಇದೇನು ಮಾಡಲ್ಲ ಅವರು. ಅದು ಮೇಲೆ ಎತ್ತಿಕ್ಕಿದ್ರೆ ಅಲ್ಪಸಂಖ್ಯೆಯನ್ನು ಕೆಳಗೊತ್ತು ಕೆಲಸ ಮಾಡ್ಲಿಕ್ಕೆ ಅಲ್ಪಸಂಖ್ಯೆ ತಿಳ್ಕೊಬೇಕಿದ್ದಾನೆ. ಇದರಿಂದ ಏನೇನು ಆಗಲ್ಲ ಅವರಿಗೆ. ಹೆಚ್ಚು ಏನಾದ್ರು ಭಾರತೀಯ ಜನತಾ ಪಾರ್ಟಿ ಅಧಿಕಾರ ಇದ್ದಾಗ ಮತ್ತು ಅಲ್ಪಸಂಖ್ಯಾತರಿಗೂ ಅನುಕೂಲ ಆಗ್ಯದ. ಪ್ರತಿಯೊಬ್ಬ ಜನರನ್ನು ಒಗ್ಗೂಡಿಸ್ಕೊಂಡು ಕೆಲಸ ಮಾಡೋ ಕೆಲಸ ಯಾವ ಪಾರ್ಟಿ ಅಂದ್ರೆ ಭಾರತೀಯ ಜನತಾ ಪಾರ್ಟಿ. ಆ ಕಾರಣಕ್ಕಾಗಿ ಇವತ್ತು ದೀಪಾವಳಿ ಮತ್ತು ದಸರಾ ಸಂದರ್ಭದಲ್ಲಿ ನಮಗೆಲ್ಲ ಒಳ್ಳೆ ಕಡಿಮೆ ಬೆಲೆಯಲ್ಲಿ ನಮ್ಮೆಲ್ಲ ಹಬ್ಬ ಹರಿದಿನ ಮಾಡಲಿಕ್ಕೆ, ಕೆಲವು ಎಲೆಕ್ಟ್ರಿಕ್ ವಸ್ತು ತೊಗೊಳಿಕ್ಕೆ, ಸಣ್ಣ ಸಣ್ಣ ಗಾಡಿಗಳು ತೊಗೊಳಿಕ್ಕೆ, ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ಅನುಕೂಲ ಮಾಡಿಕೊಟ್ಟಂತ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಹಿರಿಯರಾಗಿರುವಂತ ಈಚೆಗೆ ಸರ್ಕಾರ ಇರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೂ ಹಾಗೂ ಮತ್ತು ನಿರ್ಮಲಾ ಸೀತಾರಾಮನ್ ಅವರಿಗೂ ಹಾಗೂ ಎಲ್ಲರಿಗೂ ಕೂಡ ನಾವು ಎಲ್ಲ ಮುದ್ದೆ ಬಳತಿನ ಇಡೀ ನಮ್ಮ ಪಕ್ಷದ ವತಿಯಿಂದ ಖುದ್ದು ಅಭಿನಂದನೆ ಸಲ್ಲಿಸಿ.
ಪ್ರಧಾನಿಗಳಾದಂಥ ಮೋದಿಯವರು ಒಂದು ದೊಡ್ಡ ಒಂದು ಉಡುಗೊರೆಯನ್ನು ನಮ್ಮ ದೇಶದ ಸಾಮಾನ್ಯ ಜನರಿಗೂ ಕೂಡ ಮುಟ್ಟತಕ್ಕಂಥ, ಅತಿ ಕಟ್ಟ ಕಡೆಯ ಮನುಷ್ಯನಿಗೆ ಮುಟ್ಟತಕ್ಕಂಥ ಒಂದು ಕೊಡುಗೆ ಕೊಟ್ಟಿದ್ದಾರೆ. ಅದು ಏನಪ್ಪಾ ಅಂದ್ರೆ, ಈ ಹಿಂದೆ ದಿನಬಳಕೆ ವಸ್ತುಗಳಾದಂಥವು 12% ಇದ್ದಿದ್ದು 5% ಮಾಡ್ಯಾರ, 18% ಇದ್ದಿದ್ದು 12% ಮಾಡ್ಯಾರ, 28% ಇದ್ದಿದ್ದು ಕೂಡ 18% ಮಾಡ್ಯಾರ. ಸಿಮೆಂಟು ಹಾಗೂ ದಿನ ವಸ್ತುಗಳಾದಂಥ ಇದು ಈಗ ಟ್ಯಾಕ್ಟ್ರಿ 7 ಲಕ್ಷ ಇದ್ದಿದ್ದು 6 ಲಕ್ಷ 5.80. ಈಗ ಸಾಮಾನ್ಯ ಜನರು ಕೂಡ ಕಾರ್ನಲ್ಲಿ ಓಡಾಡುವಂಗ 1,50,000 ತನ ಕಾರಿನ ಬೆಲೆಯಲ್ಲಿ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಆಗ್ಯಾವು. ಅದೇ ರೀತಿಯಾಗಿ ಮೊಸರು ಹಾಗೂ ತುಪ್ಪ, ಅದು ದಿನಬಳಕೆ ಎಣ್ಣೆ, ಒಳ್ಳೆಣ್ಣೆ ಹಾಗೂ ಇನ್ನಿತರ ಸಾಮಾನ್ಯ ದಿನ ಬಳಕೆ ವಸ್ತುಗಳು ಹಾಗೂ ಎಲೆಕ್ಟ್ರಾನಿಕ್ಸು, ಎಲೆಕ್ಟ್ರಿಕಲ್ಲು ಹಾಗೂ ಕೃಷಿ ಉಪಕರಣಗಳು ಈಗ ಸಾಮಾನ್ಯವಾಗಿ ಈಗ ಏನ್ ಕೊಟ್ಟೈತೆ ಆ ರೀತಿ ನಮ್ಮ ಮೋದಿಯವರು ಮಾಡಿಲ್ಲ. ಅವ್ರು ಏನ್ ಕೊಟ್ಟು ಮೊದಲು GSTನೂ ಒಳ್ಳೆ ಇದು ಕೊಡುಗೆ. ಯಾಕಂದ್ರ ನಾವು ಕೊಟ್ಟ ಸಾಮಾನುಗಳು ರೆಸಿಪ್ಟ್ ಕೊಟ್ರೆ ಅದು ನಮ್ಗ ಅದು ಇನ್ಪುಟ್ ಆಗತ್ತ, ಅಂದ್ರೆ ನಮ್ಗೆ ಹೆಚ್ಚುವರಿಯಾಗಿ ಕೊಡ್ತಾರ. ಅದು ಬಹಳ ಜನ ವಿರೋಧ ಪಕ್ಷದವರು ಅದ್ರ ಬಗ್ಗೆ ಅಪಪ್ರಚಾರ ಮಾಡ್ತಿದ್ರು. ಏ ನೀವು ಹಾಕ್ತಿದ GST ಹಾಕಿದ GST ಹಾಕಿದಂತ. GST ಈಗ ಇದ್ದಿದ್ದಲ್ಲ, ಅದು ಮೊದಲಿತ್ರ ಇದ್ದಿದ್ದೇ ಅದು. ಆದ್ರೆ ನಾವು GST ಕಟ್ಟಿದವರು ಆ ರಸೀಟಿ ಕೊಟ್ರೆ ಅದು ಜೀರೋ ಆಗ್ತಿತ್ತು. ಅದು ಸಾಮಾನ್ಯ ಜ್ಞಾನ ಸಹಿತ ಸಾಮಾನ್ಯ ಜನರಿಗೆ ಗೊತ್ತಿಲ್ಲಾರ್ಕ ಅದ್ರ ಬಗ್ಗೆ ತಪ್ಪು ಕಲ್ಪನೆ ಹೇಳ್ತಿದ್ರು. ಈಗ ಅದ್ರಾಗೂ ಬಹಳ ಕಡಿತ ಮಾಡಿ 12 ಇದ್ದಿದ್ದು 5, 18 ಇದ್ದಿದ್ದು 12, 28 ಇದ್ದಿದ್ದು ಕೂಡ 12. ಈಗ ಅತಿ ಕನಿಷ್ಠ ಬೆಲೆಯಲ್ಲಿ ಸಾಮಾನ್ಯ ಜನರಿಗೆ ಮುಟ್ಟುವಂತ ಒಳ್ಳೆ ಒಳ್ಳೆ ಯೋಜನೆಗಳನ್ನು ನಮ್ಮ ಮೋದಿ ಸರ್ಕಾರ ಕೊಟ್ಟೈತಿ. ಅದಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಕೇಂದ್ರ ಸರ್ಕಾರ ಹಾಗೂ ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಾ,
ದೇಶದ ಪ್ರಧಾನಮಂತ್ರಿಯಾದ ಮೋದಿಯವರು ಇವತ್ತು ನಮ್ಮ ದೇಶಕ್ಕೆ, ಬಡವರಿಗೆ, ದೀನ ದಲಿತರಿಗೆ, ಸಾಮಾನ್ಯ ಜನರಿಗೆ ಒಂದು GSTಯನ್ನು ಕೊಡಮಾಡಿಕೊಟ್ಟಿದ್ದಾರೆ. ಬಹುಶಃ ಒಂದು ಉದಾಹರಣೆ ಕೊಟ್ಟು ಹೇಳ್ಬೇಕಾದ್ರೆ, ಇವತ್ತು ಕಾರು 5 ಲಕ್ಷದ 4 ಲಕ್ಷಕ್ಕೆ ತಗೊಳ್ಳುವಂಥದ್ದು ಅವಕಾಶ ಇದೆ. ಎಲ್ಲ ರೀತಿಯಿಂದನೂ ಬಡವರಿಗೆ ಒಂದು ಕಲ್ಯಾಣ ಆಗುವಂತ ಒಂದು ಮಾಡಿದ್ದಾರೆ. ಇವತ್ತು ಜಗತ್ತಿನಲ್ಲೇ ನಮ್ಮ ದೇಶ 5ನೇ ಸ್ಥಾನದಲ್ಲಿ ಆರ್ಥಿಕದಲ್ಲಿ ಮುಂದುವರೆದಿದೆ. ಇವತ್ತು ಎಲ್ಲಾದರೂ ರೀತಿಯಿಂದ ಮುಂದುವರೆದ ಅಂತ ಹೇಳಿಕೆ ಪ್ರಯತ್ನ ಮಾಡ್ತೀರಿ. ಒಂದು ದೇಶ ಇವತ್ತು ಪಾಕಿಸ್ತಾನ ದೇಶವನ್ನು ಒಂದೇ ಒಂದು 25 ನಿಮಿಷದಲ್ಲಿ ಅದನ್ನು ಛಿದ್ರ ಮಾಡಿ ಉಪಗ್ರಹಗಳನ್ನೆಲ್ಲ ಅದನ್ನು ಬಡಿದು ಅದನ್ನು ಸತ್ಯಾನಾಶ ಮಾಡಿದ್ದು ಇವತ್ತು ನಾವು ಕಾಣ್ತೀವಿ. ಇವತ್ತು ಒಂದಲ್ಲ ಎರಡಲ್ಲ, ಅನೇಕ ರೀತಿಯಿಂದ ನಮ್ಮ ದೇಶಕ್ಕೆ ಕೊಡುಗೆ ಮಾಡುತ್ತಾ ನಮ್ಮ ದೇಶ ಮುಂದುವರಿಲಿಕ್ಕೆ ಪಥಚಿಂತನೆ ಮಾಡುವಂತಹದ್ದು ಇವತ್ತು ನಡೆದು ಅಂತ ಹೇಳಿ ಬರ್ತದೆ. ಆದ್ದರಿಂದ ಮೋದಿಯವರು ಈ ದೇಶಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಜಗತ್ತಿಗೆ ನಂಬರ್ 1 ರಾಷ್ಟ್ರ ಅನ್ನುವಂಥದ್ದು ಬಂದಿದೆ. ಬಹುಶಃ ಅಮೆರಿಕ ಜಗತ್ತಿನಲ್ಲಿ ಎಲ್ಲರನ್ನೂ ಅಳಿಸುವಂತ ಬಂದಂತ ಸಂದರ್ಭದಲ್ಲಿ ಮೊನ್ನೆ ಒಂದು ಟ್ಯಾಕ್ಸ್ ಅಲ್ಲಿ 50% ಹಾಕಿ ಬಂದಾಗ ನಮ್ಮ ದೇಶದ ಭಾರತ ಪ್ರಧಾನಮಂತ್ರಿ ಜಗತ್ತಿನಲ್ಲೇ ಕೆಲವೊಂದು ದೇಶಗಳನ್ನು ಒಗ್ಗೂಡಿಸಿಕೊಂಡು ಆ ದೇಶಕ್ಕೆ ನಮ್ಮಲ್ಲಿ ತನ್ನ ಬಗ್ಗೆ ಬರುವಂತ ಮಾಡಿದಂತ ಇತಿಹಾಸ ಈ ದೇಶ ಜಗತ್ತಿನಲ್ಲಿ ಅಥವಾ ಈ 50 ವರ್ಷದಲ್ಲಿ 50 ವರ್ಷ ಆಗದಂತದ್ದು ಒಂದು ಮಾಡಿದ್ದಾರೆ. ಇವತ್ತು ಅಮೆರಿಕ ಜಗತ್ತಿಗೆ ದೊಡ್ಡ ಅಂತ ಹಾರಾಡ್ತಿತ್ತು. ನನ್ನ ಮೂಗಿನ ಕೆಳಗಡೆ ಈ ಜಗತ್ತು ನಡಿಬೇಕಂತ ಅನ್ನುವಂತ ಅಮೆರಿಕದ ದೇಶವನ್ನು ಇವತ್ತು ಬಗ್ಗು ಬಗ್ದು ಅವರೇ ನಮ್ಮ ತಲೆ ಕೈ ಮುಗಿಯುವಂತ ಬರುವಂತಹದ್ದು ಒಂದು ಉದಾಹರಣೆ ಮಾಡಿದ್ದು. ಇದು ಅಪ್ರತಿಮ ಅಂತ ಹೇಳಿ ಬರ್ತದೆ.
ಆತ್ಮೀಯ ಬಿಜೆಪಿಯ ಹಿರಿಯ ನಾಯಕರಾದಂತ ಎಲ್ಲ ನಮ್ಮ ಮುದ್ದೇಬಿಹಾಳ ತಾಲೂಕಿನ ಹಿರಿಯರೇ, ಸಹೋದರರೇ, ಇವತ್ತಿನ ದಿವಸ ಈ ದೇಶದ ಹೆಮ್ಮೆಯ ಪ್ರಧಾನಿ, ದೀನ ದಲಿತರ ಉದ್ಧಾರಕರು ಆಗಿರ್ತಕ್ಕಂಥ ನರೇಂದ್ರ ಮೋದಿಜಿ ಅವರು ಇವತ್ತಿನ GST ಒಂದು ಕಡಿತ ಮಾಡಿಸುವ ಉದ್ದೇಶ ಬಡ ಜನರು ಕೂಡ ತುಪ್ಪ ತಿನ್ನಬೇಕು ಅನ್ನುವಂತ ಒಂದೇ ಒಂದು ಉದ್ದೇಶದಿಂದ. ಇವತ್ತು ತುಪ್ಪ ಎಷ್ಟಿತ್ತಪ್ಪ ಅಂತಂದ್ರೆ 600 ರೂಪಾಯಿಗೆ 1 ಕೆಜಿ ಇತ್ತು. ಬಡವರು ತುಪ್ಪ ತಿನ್ನುವಂತ ವ್ಯವಸ್ಥೆಯಲ್ಲಿ ಇರಲಿಲ್ಲ. ಅದಕ್ಕೆ ನನ್ನ ದೀನದಲಿತರು, ಅತ್ಯಂತ ಬಡವರು, ರೈತರು ಕೂಡ ಈ ತುಪ್ಪ ತಿನ್ನುವಂತ ಕಾರ್ಯಕ್ರಮ ಯಾರಾದರೂ ಮಾಡಿದರೆ ಆ ದೇಶದಲ್ಲಿ ನರೇಂದ್ರ ಮೋದಿಜಿ ಅವರು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಅನೇಕ ಒಂದು ಸುಮಾರು ಒಂದು 20 ವರ್ಷಗಳ ಕಾರ್ಯಕ್ರಮದಲ್ಲಿ 20 ವರ್ಷದಲ್ಲಿ GSTಯನ್ನು ಕಡಿತ ಮಾಡಿದ್ದಾರೆ. ರೈತರಿಗೆ ಅತ್ಯಂತ ಅಗ್ಗ ದರದಲ್ಲಿ ಇವತ್ತು ಸುಮಾರು 7 ಲಕ್ಷ 8 ಲಕ್ಷಕ್ಕೆ ಸಿಗ್ತಕ್ಕಂತ ಒಂದು ಟ್ರ್ಯಾಕ್ಟರ್, ಕೃಷಿ ಉಪಕರಣಗಳು ಅತ್ಯಂತ ಒಂದು 50,000ದಿಂದ 60,000ದಿಂದ ಹಿಡ್ಕೊಂಡು ಕಡಿಮೆಯಾಗಿರ್ತಕ್ಕಂಥ ಯಾವ್ದಾದ್ರು ಸರ್ಕಾರ ಇದ್ರೆ ಅದು ಬಿಜೆಪಿ ಸರ್ಕಾರ, ಅದು ನರೇಂದ್ರ ಮೋದಿಜಿ ಅವರ ಸರ್ಕಾರ ಅಂತ ಹೇಳಿಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತು ರೈತರಿಗೆ ಸುಮಾರು ವಿಪತ್ತು ಬಂದಾಗಲಿ, ರೈತರಿಗೆ ಒಂದು ಸಹಾಯಧನ ಕೊಡೋದಾಗ್ಲಿ, ಕೇಂದ್ರ ಸರ್ಕಾರ ಸುಮಾರು 6 ತಿಂಗಳಿಗೊಮ್ಮೆ 5,000 10,000 ರೂಪಾಯಿಗಳನ್ನು ಸಹಾಯಧನವಾಗಿ ರೈತರಿಗೆ ವಿತರಣೆ ಮಾಡ್ತಾ ಇದೆ. ಇವತ್ತು ರಾಜ್ಯ ಸರ್ಕಾರ ಅದನ್ನು ಮರೆಮಾಚಿ ನಾವು ಮಾಡಿದ್ದೀವಿ ನಾವು ಮಾಡಿದ್ದೀವಿ ಅಂತ ಹೇಳಿ ಹೇಳ್ತಿದ್ರಲ್ಲ ಸಿದ್ದರಾಮಯ್ಯನವರೇ, ನಿಮ್ಮ ಉದ್ದೇಶ ಏನದ? ಇವಾಗ 21 ಮನೆಗಳು ಬಿದ್ದಾವ ಇಲ್ಲಿ ಮುದ್ದೇಬಿಹಾಳ ತಾಲೂಕದಾಗ ಅನೇಕ ಮನೆಗಳು ಬಿದ್ದಾವ. ನೀವು ಯಾರಿಗೆ ಕೊಟ್ರಿ? ನೀವು ಯಾವ ರೀತಿಯಾಗಿ ಕೊಟ್ರಿ ನೀವು? ಯಾವುದೂ ಕೊಳ್ಳಿಲ್ಲ. ಸುಮ್ಮನೆ ನಿಮ್ಮ ಬಂಡ ಬಡಾಯಿಯನ್ನು ಬಿಟ್ಟು ನರೇಂದ್ರ ಮೋದಿಜಿಯವರು ಏನ್ ಮಾಡಿದ್ದಾರೆ, ಆ ಒಂದು ಕಾರ್ಯಕ್ಕೆ ನಾವೆಲ್ಲರೂ ಒಪ್ಕೊಂತೀವಿ, ಆ ಕಾರ್ಯಕ್ಕೆ ನಾವೆಲ್ಲರೂ ಒಗ್ಗೂಡ್ತೀವಿ. ನರೇಂದ್ರ ಮೋದಿಜಿ ಅವರು ಮಾಡತಕ್ಕಂಥ ಕಾರ್ಯಕ್ಕೆ ಇಡೀ ದೇಶನೇ ನಾವೆಲ್ಲರೂ ಒಗ್ಗೂಡಿನಿಂದ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಮತ್ತೊಮ್ಮೆ ಪ್ರಧಾನಿ ಆಗಲಿ, ಉನ್ನತ ಮಟ್ಟದಲ್ಲಿ ಹೋಗ್ಲಿ ಅನ್ನುವಂಥ ಉದ್ದೇಶದಿಂದ ಇವತ್ತು.